ಅನುಮತಿ ಕೊಟ್ಟಿರೋ ವಿಚಾರವಾಗಿ ಸರ್ ರಾಜ್ಯ.
ಇದೆಲ್ಲ ಗೊತ್ತಿರೋಂಥ ವಿಚಾರನೇ. ಬಿಜೆಪಿಯವರು ಯಾವ್ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ ಅದನ್ನು ಡಿಸ್ಟೆಬಿಲೈಸ್ ಮಾಡಬೇಕು ಅಂತೇಳಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುಶಃ ಅದರಿಂದ ಅವ್ರಿಗೇನು ಪ್ರತಿಫಲ ಸಿಗೋದಿಲ್ಲ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ತನ್ನ ಕಾರ್ಯಾವಧಿಯಲ್ಲಿ ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದಿರ್ತಕ್ಕಂಥ ಒಬ್ಬ ರಾಜಕಾರಣಿಯನ್ನು ವಿನಾಕಾರಣ ಸಿಗಿಸ್ಬೇಕು ಅಂತಕ್ಕಂಥ ತೀರ್ಮಾನ ಏನು ರಾಜ್ಯಪಾಲರು, ಕೇಂದ್ರ ಸರ್ಕಾರ, ಬಿಜೆಪಿಯವರು ಮಾಡ್ತಾ ಇದ್ದಾರೆ, ಅವರು ಸಫಲ ಆಗೋದಿಲ್ಲ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ವಿರೋಧ ಪಕ್ಷಗಳು ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ ಸರ್.
ಯಾರನ್ನ?
ಮುಖ್ಯಮಂತ್ರಿಗಳನ್ನ ಸರ್.
ಇವೆಲ್ಲ ನಾನು ಹೇಳಿಲ್ವಾ, ಇವೆಲ್ಲ ಎಲ್ಲ ನಾಟಕೀಯ ಬೆಳವಣಿಗೆ. ನಾವು ಪ್ರಾಸಿಕ್ಯೂಷನ್ ಕೊಡ್ತೀನಿ, ನೀವು ಒತ್ತಾಯಿಸಿ, ಆಮೇಲೆ ನಾವು ಕ್ರಮ ತಗೋತೀವಿ ಅಂತೇಳಿ ಈಗಾಗಲೇ ಕೇಜ್ರಿವಾಲ್ ಇರ್ಬೋದು, ನಮ್ಮ ಜಾರ್ಖಂಡ್ ಮುಖ್ಯಮಂತ್ರಿ ಇರ್ಬೋದು, ಎಲ್ಲ ಕಡೆ ಮಾಡ್ತಾವ್ರೆ. ಬಟ್ ಇಲ್ಲಿ ನಾವು ಅಷ್ಟು ಸುಲಭವಾಗಂತೂ ಬಿಡೋದಿಲ್ಲ. ಬಹುಶಃ ಬಾಂಗ್ಲಾದೇಶ ಅವೆಲ್ಲ ನೀವೆಲ್ಲ ನೋಡಿದರೆ ಏನೇನು ಆಗ್ತದೆ ಅಂತೇಳಿ. ಸಾರ್ವಜನಿಕರ ವಿರುದ್ಧವಾಗಿ ಸರ್ಕಾರಗಳು ತೀರ್ಮಾನ ತೆಗೆದುಕೊಂಡ್ರೆ ಯಾವ ರೀತಿ ಜನ ಆಕ್ರೋಶ ಆಯ್ತಾರೆ ಅಂತೇಳಿ ಅವೆಲ್ಲ ಉದಾಹರಣೆಗಳು. ಆ ರೀತಿ ಪಾಪ ಬಿಜೆಪಿಯವ್ರಿಗೂ ಕಡೆಗಾಲ ಬಂದಿದೆ, ಅವರು ಆ ತೀರ್ಮಾನ ತಗೋತಾವ್ರೆ. ನೋಡೋಣ ಮುಂದೆ ಏನಾಗ್ತದೆ ಅಂತ.
ಈ ಮುಂದೆ ಏನು ತೊಗೊಂತೀರ ಸರ್ ಮುಂದಿನ ದಿನಗಳಲ್ಲಿ?
ಕ್ಷೇತ್ರದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಇನ್ನೂ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಹೈಕಮಾಂಡ್ ಅವ್ರು ಸ್ಪರ್ಧೆ ಮಾಡ್ತಾರೆ ಅಂದರೆ ಅವರೇ ಸ್ಪರ್ಧೆ ಮಾಡ್ತಾರೆ.
ಸರ್, ಕುಮಾರಸ್ವಾಮಿ ಅವ್ರದ್ದು ಪ್ರಾಸಿಕ್ಯೂಷನ್ ಈಗಾಗಲೇ 9 ತಿಂಗಳಿಂದ ಬಾಕಿ ಇದೆ ಸರ್. ಈ ಬಗ್ಗೆ
ಅದನ್ನು ನೀವು ಮಾಧ್ಯಮದವ್ರು ಹಾಕೊಂಡು ಹೊಡಿಬೇಕು. ಎಲ್ಲಿ ಹೊಡಿತಾ ಇದ್ದೀರಾ ನೀವು? ರಾಜಕಾರಣ ಅಲ್ವಾ ಇದು? ಕುಮಾರಸ್ವಾಮಿಗೆ ಲೋಕಾಯುಕ್ತವ್ರು ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ ಕೊಡಿ ಅಂತ ಅವ್ರು ಕೇಳಿರೋದು ಲೋಕಾಯುಕ್ತವರು, ಯಾರೋ ಸಾರ್ವಜನಿಕರು ಕೇಳಿಲ್ಲ. ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ, ಸಾರ್ವಜನಿಕ ವ್ಯಕ್ತಿ ಹೋಗಿ ಒಂದು ಅರ್ಜಿ ತಗೊಳ್ಳೋದು, ಇವೆಲ್ಲ ನಾಟಕ. ಅರ್ಜಿ ತಗೊಂಡಂಗೆ ತಗೊಳ್ಳೋದು, ಆಮೇಲೆ ರಾಜ್ಯಪಾಲರು ಅದಕ್ಕೆ ನೋಟಿಸ್ ಕೊಡೋದು, ನೋಟಿಸ್ಗೆ ಉತ್ತರ ಕೊಟ್ಟಿದ್ದೀವಿ, ಅದನ್ನು ಪರಿಶೀಲನೆ ಮಾಡಿಲ್ಲ, ಆಗಲೇ ಪ್ರಾಸಿಕ್ಯೂಷನ್ ಕೊಡೋದು. ಇದಾದರೆ ರಾಜ್ಯಪಾಲರ ಗತಿ ಏನಾಯ್ತದೆ ಅಂತ ನಾವು ಮುಂದೆ ತೀರ್ಮಾನ ಮಾಡ್ತೀವಿ.
ಸರ್, ಮುಂದೆ ಯಾವ ರೀತಿ ಹೋರಾಟ ಮಾಡ್ತೀರಾ ಸರ್ ನೀವು? ಶಾಸಕರುಗಳು ಯಾವ ರೀತಿ ಹೋರಾಟ ಮಾಡ್ತೀರಾ ಸರ್?
ರಾಜ್ಯಪಾಲರ ಹಟಾವೋ ಕರ್ನಾಟಕ ಬಚಾವೋ.
ಸರ್, ಈಗಾಗಲೇ ಸಂಜೆ ಸಭೆ ಕರೆದಿದ್ದಾರೆ ಸರ್ ಮುಖ್ಯಮಂತ್ರಿಗಳು.
ಹೋಯ್ತಾ ಇದೀವಿ, ಈಗ ಹೋಯ್ತಾ ಇದ್ದೀವಿ. ರಾಜ್ಯಪಾಲರು ಇದೇ ರೀತಿ ತೀರ್ಮಾನ ತಗೊಂಡ್ರೆ ಏನಾಯ್ತದೆ ಅಂತ ಗೊತ್ತಿಲ್ಲ ನಮಗೆ.
Sir, bus stand.